Hi friends, welcome to my channel. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸೂಪರ್ ಆಗಿದ್ದೀನಿ. ನಾನು ನಿಮ್ಮ ರೂಪ. ನಾನಿವತ್ತು ಗೌಡಗೆರೆಗೆ ಹೋಗ್ತಾ ಇದ್ದೀನಿ, ಚನ್ನಪಟ್ಟಣ ಗೌಡಗೆರೆ. ಇದು ಎರಡನೇ ಸರಿ ಹೋಗ್ತಿರೋದು. ನಾನು ಮೂರು ಸರಿ ಹೋಗ್ತೀನಿ, ಕಾಯಿ ಕಟ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಗೌಡಗೆರೆಗೆ ಹೋಗೋಣ. ಫೈನಲಿ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನದಲ್ಲಿ ತುಂಬ ರಶ್ ಇತ್ತು. ಅಂದರೆ ಇದು ಕಮ್ಮಿನೇ ಅಂತೆ ರಶ್ಶು. ಆದರೆ ಹೋದ್ ಸತಿ ನಾವು ಬಂದಾಗ ತುಂಬಾ ಕಮ್ಮಿ ಜನ ಇದ್ದರು. ಈ ಸತಿ ಬಂದಾಗ ಸ್ವಲ್ಪ ಜಾಸ್ತಿ ಜನ ಇದ್ದರು, ರಶ್ಶು ಸ್ವಲ್ಪ ಜಾಸ್ತಿ ಇತ್ತು. ಬಟ್ ಈಗ ಇದೆಯಲ್ಲ, ಇದು ಇದಷ್ಟೇ ಪಕ್ಕದಲ್ಲೂ ಅದೇ ಥರನೇ ಇದೆಯಂತೆ. ಸರಿ, ಅಂದರೆ ದೇವ್ರ ದೇವ್ರ ಒಳಗಡೆ ಮೊಬೈಲ್ ಅಲೋ ಇಲ್ಲ, ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ದೇವ್ರ ದರ್ಶನ ಎಲ್ಲ. ಹೊರಗಡೆ ಬಂದ್ವಿ, ಕಾಯಿ ತೊಗೊಂಡು ಕಾಯಿ ಕಟ್ಟಬೇಕು. ಎರಡು ವಾರ ಮೂರು ವಾರ ಕಟ್ತೀನಿ ಅಂತ ಹೇಳಿದ್ದೀನಲ್ವ, ಇದು ಎರಡನೇ ವಾರ. ಹಾಗಾಗಿ ದರ್ಶನಕ್ಕೆ ಹೋಗ್ತಾ ಇದ್ದೀನಿ, ದೇವ್ರ ದರ್ಶನಕ್ಕೆ. ನನಗೆ ಅದು ಇಂಪ್ರೆಸ್ ಮಾಡಿದ್ದು ಅಂದರೆ ಆ ತೊಟ್ಲು ತುಂಬ ಚೆನ್ನಾಗಿದೆ. ಅದು ಆ್ಯಕ್ಚುಲಿ ದೇವರ ತೊಟ್ಲು ಅನಿಸುತ್ತೆ. ದೇವ್ರ ಕೂರಿಸಿ ಅದರಲ್ಲಿ ತೂಗ್ತಾರೆ ಅನ್ಕೊತೀನಿ. ತುಂಬ ಚೆನ್ನಾಗಿದೆ. ದೇವಸ್ಥಾನಕ್ಕೆ ಹೋಗಿ ಹೊರಗಡೆ ಬಂದರೆ ಇಲ್ಲೊಂದು ಆಂಜನೇಯ ಸ್ವಾಮಿ, ಮತ್ತು ಅಲ್ಲಿ ಆಂಜನೇಯ ಸ್ವಾಮಿನೇ ಅದು ಪೂರ ಕಲ್ಲಲ್ಲಿ ಒಡಮೂಡಿರೋದು. ಅಲ್ಲಿ ಕಾಯಿನ್ಗಳು ಅಂಟಿಸ್ತಾ ಇದ್ರು. ಕಾಯಿನ್ ಅಂಟ್ಕೊಂಡ್ರೆ ನಾವು ಅಂದ್ಕೊಂಡಿರೋದು ಆಗತ್ತೆ ಅಂತ ಹೇಳಿ ನಾನು ಅಂಟಿಸ್ಲಿಕ್ಕೇನು ಹೋಗಲಿಲ್ಲ. ಎಲ್ಲರೂ ಸುಮಾರು ಜನ ಅಂಟಿಸ್ತಾ ಇದ್ರು. ನಾನು ನೋಡ್ಕೊಂಡು ಹಾಗೆ ಮುಂದೆ ಹೋದೆ. ಮುಂದೆ ಹೋಗಿ ತಾಯಿ ದರ್ಶನ ಮಾಡೋಣ ಅಂತ ಹೋದ್ವಿ. ಮೇಲ್ಗಡೆನೂ ಮೊಬೈಲ್ ಅಲೋ ಇಲ್ಲ. ಸರಿ, ಹಾಗೆ ದೂರದಿಂದ ಮಾಡ್ಕೊಂಡ್ವಿ. ಬಿಸಿಲು ತುಂಬ ಇದ್ರಿಂದ ತಾಯಿ ಮುಖನೇ ಕಾಣಿಸ್ತಾ ಇಲ್ಲ. ನಂಗೆ ಅದು ವಿಡಿಯೋದಲ್ಲಿ ಗೊತ್ತಾಗಲಿಲ್ಲ, ಅದು ತ ಮುಖ ಕಾಣಿಸ್ತಾ ಇಲ್ಲ ಅಂತ ಹೇಳಿ. ಬ್ರೈಟ್ನೆಸ್ ಸ್ವಲ್ಪ ಕಮ್ಮಿ ಮಾಡಬೇಕಿತ್ತೇನೋ. ಆಮೇಲೆ ತುಂಬ ಡೆವಲಪ್ ಆಗ್ತಾ ಇದೆ ಅಲ್ಲಿ. ಈ ಕಳಶ ಎಲ್ಲ ಹೋದ್ ಸತಿ ಹೋದಾಗ ಈ ಕಳಶಗಳೆಲ್ಲ ಇರಲೇ ಇಲ್ಲ. ಈ ಸತಿ ಕಳಶಗಳು ಮತ್ತು ಕೆಳಗಡೆನೆ ಅದು ಅಮ್ಮನ ಒಂದು ಪ್ರತಿಷ್ಠಾಪನೆ ಮಾಡಿಬಿಟ್ಟಿದ್ದಾರೆ. ಭಕ್ತಾದಿಗಳು ಡೈರೆಕ್ಟ್ ಹೋಗಿ ನಾವೇ ಪೂಜೆ ಮಾಡ್ಕೋಬೋದು ಆ ಥರ. ಪೂಜೆ ಸಾಮಾನೆಲ್ಲ ನಾವು ಒಳಗಡೆ ತೊಗೊಂಡೋಗಿ ಪೂಜೆ ಸಾಮಾನು ಒಳಗಡೆ ಮಾಡಿಸ್ಕೊಂಡು ಬಂದೆ ನಾನು. ಬಟ್ ಎಲ್ಲ ಇಲ್ಲಿ ಬಂದವರೆಲ್ಲ ಇಲ್ಲೇ ಮಾಡಿಸ್ಕೊತಾ ಇಲ್ಲೇ ಮಾಡ್ತಾ ಇದ್ರು ಅವರೇನೆ. ಅಮ್ಮನಿಗೆ ಇದು ಪೂಜೆ ಮಾಡಿ ಹಾಗೆ ಕಾಯಿ ತಂದಿರೋ ಕಾಯಿನ ನಿವಳಿಸ್ಕೊಂಡು ತಗೊಂಡೋಗಿ ಕಟ್ತಾ ಇದ್ರು. ನಾನು ಕಟ್ತೆ, ಮೂರು ಪ್ರದಕ್ಷಿಣೆ ಹಾಕ್ತೆ. ಒಂಥರ ಮನಸ್ಸಿಗೆ ಸಮಾಧಾನ, ಖುಷಿ, ಏನೋ ಒಂಥರ ಚೆನ್ನಾಗಿದೆ ಪ್ಲೇಸು. ಇನ್ನೂ ಡೆವಲಪ್ ಆಗ್ತಾ ಇದೆ, ಏನೇನೋ ಹೊಸ ಹೊಸ ಥರ ಏನೇನೋ ಮಾಡ್ತಿದ್ದಾರೆ. ನೋಡಿ ತುಂಬ ಖುಷಿ ಆಯಿತು. ದೇವಸ್ಥಾನ ಇನ್ನೊಂದು ವಾರ ಹೋಗ್ಬೇಕು ನಾನು. ನೆಕ್ಸ್ಟು ಹುಣ್ಮೆಗೋ ಅಮಾವಾಸ್ಯೆಗೋ ಹೋಗ್ತೀನಿ. ದೇವಸ್ಥಾನ ದರ್ಶನ ಮಾಡಿಕೊಂಡು ಹೊರಗಡೆ ಬಂದು ಖಾರ ಪುರಿ, ಪುರಿ ಖಾರ ಎಲ್ಲ ತಗೊಂಡು ಬಂದ್ವಿ. ಊಟ ಎಲ್ಲ ಇತ್ತು ಅನ್ಸುತ್ತೆ, ನಾವು ಊಟ ಎಲ್ಲ ಏನು ಮಾಡಲಿಲ್ಲ. ತಂದೆ ದರ್ಶನ ಹಾಕ್ಕೊಂಡು ನನ್ಗೆ ಇನ್ನೊಂದೇನಪ್ಪ ಅಂದರೆ ಆ ಬಸವಣ್ಣನ ಹತ್ರನೂ ನಾನು ವಿಡಿಯೋ ಮಾಡ್ಕೋಬೇಕು ಗೊತ್ತು ಬೇಡವಾ ಗೊತ್ತಿಲ್ಲ ನನಗೆ. ಬಟ್ ಆದರೆ ಬಸವಣ್ಣನ ಹತ್ರ ಹೋದಾಗ ತುಂಬ ಖುಷಿ ಆಯಿತು. ಏಕೆಂದರೆ ಅದು ಬಸವಣ್ಣ ನಾನು ಒಂದ್ಸತಿ ಕೇಳ್ಕೊಂಡ ತಕ್ಷಣವೇ ನನ್ನ ಕೈ ಮೇಲೆ ಕಾಲಿಟ್ಬಿಟ್ಟು ಆಶೀರ್ವಾದ ಮಾಡಿಬಿಟ್ರು. ಅದು ನಂಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ನನ್ನ ಜೊತೆ ಬಂದಿದ್ದವ್ರೊಬ್ಬರಿಗೆ ತುಂಬ ಸತಾಯಿಸ್ಬಿಡ್ತು ಕಾಲಿಡೋಕ್ಕೆ. Thank you video ನೋಡಿದ್ದಕ್ಕಾಗಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.